ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನೀವು ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನ ವೀಕ್ಷಣೆ ಮಾಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, annayya ಧಾರಾವಾಹಿ ಭರ್ಜರಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಹೌದು, ಭೂಮಿಕಾ ಹಾಗೂ ಪಾರು ಇಬ್ಬರು ಒಟ್ಟಾಗಿ ಒಂದೇ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಅಣ್ಣಯ್ಯನ ಪ್ರೀತಿ ಬಗ್ಗೆ ಗೊಂದಲ ಹೊಂದಿರುವ ಪಾರು ತಾನು ಸರಿ ನಿರ್ಧಾರವನ್ನ ತೆಗೆದುಕೊಂಡಿದ್ದೇನೋ ಅಥವಾ ತಪ್ಪಾಗಿ ನಿರ್ಧಾರವನ್ನ ಮಾಡಿದ್ದೀನಾ ಎನ್ನುವಂತಹ ಗೊಂದಲದಲ್ಲಿ ಇನ್ನೊಬ್ಬರ ಸಲಹೆಗಳನ್ನ ಕೇಳುತ್ತಿದ್ದಾಳೆ. ಪಾರುಗೆ ಭೂಮಿಕಾ ಸಹಾಯವನ್ನ ಮಾಡುತ್ತಿದ್ದಾಳೆ. ಪಾರು ತನ್ನ ಜೀವನದಲ್ಲಿ ನಡೆದ ಘಟನೆಗಳ ಬಗ್ಗೆ ವಿಸ್ತಾರವಾಗಿ ಭೂಮಿಕಾ ಹತ್ತಿರ ಹೇಳಿಕೊಂಡಿದ್ದಾಳೆ. ಮಾನಸಿಕವಾಗಿ ತುಂಬಾ ನೊಂದಿದ್ದಾಳೆ. ಅವಳಿಗೆ ಸಾಂತ್ವನ ಹೇಳಬೇಕಾದ ಪರಿಸ್ಥಿತಿ ಈಗ ಭೂಮಿಕಾ ಮುಂದಿದೆ. ಅದೆಲ್ಲವನ್ನ ಅರ್ಥ ಮಾಡಿಕೊಂಡು ಭೂಮಿಕಾ ತುಂಬಾ ಚೆನ್ನಾಗಿ ಅವಳ ಬದುಕನ್ನ ವಿವರಿಸುತ್ತಾಳೆ. ಪಾರುಗೆ ಸಮಾಧಾನ ಮಾಡುತ್ತಾಳೆ. ಎಲ್ಲ ನೀನು ಅಂದುಕೊಂಡಂತೆ ಇಲ್ಲ, ನಿನ್ನ ಮಾವ ತುಂಬಾ ಒಳ್ಳೆಯವನು, ಅವನು ನಿನಗೆ ಯಾವಾಗಲೂ ಒಳ್ಳೆಯದನ್ನೇ ಬಯಸಿದ್ದಾನೆ ಎಂದು ಅರ್ಥವನ್ನ ಮಾಡಿಸುತ್ತಾಳೆ. ಭೂಮಿಕಾ ಶಿವು ಬಗ್ಗೆ ಕೇಳಿ ತಿಳಿದುಕೊಂಡಿರುವುದಷ್ಟೇ ಆದರೂ ಅವಳು ಶಿವುವನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾಳೆ. ಅವನ ಗುಣ ಸ್ವಭಾವದ ಬಗ್ಗೆ ಅವಳೇ ಹೇಳುತ್ತಿದ್ದಾಳೆ. ನೀನು ಈಗ ಹೋಗಿ ನಿನ್ನ ಪ್ರೀತಿಯನ್ನ ತೋಡಿಕೊಂಡರೆ ಏನೂ ಸಮಸ್ಯೆ ಇಲ್ಲ. ನಿನ್ನ ಶಿವು ಮಾವ ನಿನ್ನನ್ನ ಈಗಲೂ ಮನಸ್ಸಿನಿಂದಲೇ ಸ್ವೀಕಾರ ಮಾಡುತ್ತಾನೆ. ನಿನ್ನ ಸ್ವಭಾವ ಅವನಿಗೆ ನೀನು ಚಿಕ್ಕವಳಿದ್ದಾಗಿನಿಂದಲೇ ಒಪ್ಪಿಗೆಯಾಗಿದೆ. ನೀನು ಯಾವ ಆಲೋಚನೆಯನ್ನ ಮಾಡದೆ ಶಿವು ಬಾಳಲ್ಲಿ ಅಮೃತಧಾರೆಯನ್ನ ಹರಿಸು ಎಂದು ಭೂಮಿಕಾ ಹೇಳುತ್ತಾಳೆ. ಆದರೆ ನಾನು ಈ ಹಿಂದೆ ಬೇರೆಯವರನ್ನ ಪ್ರೀತಿ ಮಾಡಿದ್ದೆ. ಈಗ ಆ ಪ್ರೀತಿ ಕೈತಪ್ಪಿ ಹೋದ ಕಾರಣ ಶಿವು ಮಾವನನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಎಂದು ಅವರು ಅಂದುಕೊಳ್ಳೋದಿಲ್ವಾ ಎಂದು ಪಾರು ಪ್ರಶ್ನೆಯನ್ನ ಮಾಡುತ್ತಾಳೆ. ಇಲ್ಲ ಎಂದು ಭೂಮಿಕಾ ಹೇಳುತ್ತಾಳೆ. ಪ್ರೀತಿ ಮಾಡೋದಲ್ಲ, ಪ್ರೀತಿ ಆಗೋದು ಎಂದು ಹೇಳುತ್ತಾಳೆ. ಒಟ್ಟಿನಲ್ಲಿ ಪಾರು ಮತ್ತು annayya ಒಂದಾಗ್ತಾರ ಎಂಬುದನ್ನ ಕಾದು ನೋಡಬೇಕಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ, ಇದು ನಿಮ್ಮ ಶಕ್ತಿ.